ಏ ಅವ್ ನೌನ್ ಅಂದ್ರ ಬೈಗಳಲ್ಲ ಅದ್ರ. ಈ ಇಂಗ್ಲಿಷ್ನಾಗ ನೌನು ಪ್ರನೌನ್ ಇರ್ತಾವಲ್ಲ, ಅದ್ ಹೇಳಕತ್ತಿ.
ಓ, ಏನ್ ಅಲ್ಲಿ ಕೆಲಸ ಜೋರ್ ನಡ್ದೈತಿ ಇವತ್ತ?
ಈಗೇನಪ್ಪ ನಿಮ್ಮ ಅಕ್ಕ ಬರಾಕತ್ತಾಳ ಅಂತ ಹೇಳಿ ಮಾಡ್ಬೇಕು.
ಅಯ್ಯೇ.
ಏನ್ ನಮ್ ಜೀವನ. ಯಾಕೆ ಕೇಳ್ತಿ?
ಮತ್ತೆ ಯಾರು ಕೇಳ್ಬೇಕು?
ಕೇಳ್ತಿ ಯಾಕಂತ ನಾತನ್ನ.
ಯಾರು ಕೇಳ್ಬೇಕು ಮತ್ತೆ?
ಯಾರು ಕೇಳಬಾರ್ದು.
ಹೌದಾ? ಆಯ್ತು, ಹಂಗಾರೆ ನಡಿ, ಬರ್ತೇನೆ.
ಅದಕ್ಕೆ ಹೇಳ್ತೇನೆ.
ನಡಿ, ನಾ ಬರ್ತೇನೆ.
ಜೀವನದಾಗ ಏನ್ ಬೇಕಾದ್ ಮಾಡ್ರಿ. ಏನ್ ಆದ್ರ ಮದ್ವಿ ಅನ್ನೋದ್ ಇರ್ತೈತ್ಲ, ಒಟ್ಟ ಮಾಡ್ಕೋಬೇಡ್ರಿ.
ಓ.
ಹೇಳ್ತೇನೆ ನಿಮಗನ. ಈ ಬುದ್ಧಿ ಮಾತು ಹೇಳ್ತೇನೆ, ಆದ್ರೂ ಕೇಳಂಗಿಲ್ಲ. ನನಗೂ ಬಾಳ ಮಂದಿ ಹೇಳಿದ್ರ, ಆರಾಮದಿಯೋ ಸಿಂಗಲ್ ಆರಾಮದಿಯೋ. ಏ ನೀವು ಮಾಡಿರಿ, ಉತ್ಸಾಹ ಮಾಡಿ ಮದುವೆ ಮಾಡ್ಕೊಂಡೇನಿ, ಈಗ ಅನುಭವಿಸ ಅಂತೇನೆ. ನೀವು ಮತ್ತ ಅದ್ನ ಅವ್ರ.
ಸೊ ನೋಡ್ರಿ, ಅಲ್ಲಿ ನಮ್ಮ ಪವನಣ್ಣ ಅವ್ರು ಬರತ್ತಾರ, ಕೆಮ್ಕೊಂತ ಸೀನ್ಕೊಂತ ಪಾಪ. ಯಾಕೋಣ ಮಕ ಹಂಗ್ಯಾಕ್ ಮಾಡಿದಿ?
ನಗುವುದು ಅಳುವುದು ಒಂದು ಕಾಣೆ ಆಗೈತ್ ನನಗ. ಫಸ್ಟ್ ವಾಶ್ರೂಮ್ಗೆ ಬರೋಂಬ.
ನಡಿ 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 ನಡಿ. ನಮಸ್ಕಾರ ರೀ ಪಾ ಸೌಗಾರ್ ಮಂದಿಗೆ, ಮಳ್ಯಾಗ ಕಾರ್ಗಡಿ ಹೊಡ್ಯಾರಿಗೂ ನಮಸ್ಕಾರ.
ನಾವು ಸಾವ್ಕಾರ ಅಲ್ಲ, ನೀವು ಸಾವ್ಕಾರ. ಯಾಕಂದ್ರೆ ನಮ್ಮನ್ನ ಡ್ರೈವರ್ ಅಂತ ಇಟ್ಕೊಂಡವ್ರು ನೀವು ಸಾವ್ಕಾರ.
ಯಪ್ಪೋ ಯಪ್ಪ, ನಮಗ ಹೊಡ್ಯಾಕ ಕಲಸಾರ ಆಗಿರ್ ನೀವು. ಹೊಡ್ಯಾಕ ಒಂದ್ಸಲ ಕರೀರಿ.
ಹಾ, ಪ್ರತಿ ಸತಿ ನಾನ ಗಾಡಿ ಹೊಡಿತಿರ್ತೇನೆ.
ಹಾ?
ಪ್ರತಿ ಸತಿ ನಾನ ಗಾಡಿ ಹೊಡಿ.
ನಮಗ್ ಬರಂಗಿಲ್ಲ. ಕಲಸ ಕಲಸ ಕಲಸ, ಒಂದ್ಸಲ ಕಲಿಸ್ಬಿಡು.
ಯಾರಿಗಾರ ಹೆಂಗ ಹೇಳಿ, ಯಾರಿಗಾರ ಹೆಂಗ ಹೇಳಿ, ನನ್ನ ಡ್ರೈವರ್ ಅಂತ ಇಟ್ಕೊಂಡ ನೀವು ನೋಡ್ರಿ ಎಷ್ಟರ ಇರ್ಬೇಕು ಒಂದ್.
ಬೈ, ನಿಮ್ ಮನಿ ಮುಂದ್ ಕಾರ್ ಗಾಡಿ ನಿಂತ್ರ ಹೇಳುದ.
ಆ.
ನನಗ ಒಂದ್ಸಲ ಕಲಿಸ್ಬಿಡು.
ಹಾ.
ನಿಮ್ ಮನಿ ಮುಂದೆ ಕಾರ್ ಗಾಡಿ ನಿಂತ್ರ ಹೇಳ.
ಅದಕ್ಕ ನಾನು ಮಟ ಕಲ್ಸೇ ಇಲ್ಲ.
ಅರ್ಥ ಆತಲ್ರಿ, ಯಾರ್ದ ಕಾರ್ ಗಾಡಿ, ಯಾರ್ ಸಾವ್ಕಾರ ಮಂದಿ ಅಂತೇಳಿ. ಇತ್ತಂದ್ ನಾವು ಕಲಿತಿದ್ವಿ.
ಬೈ, ಏನು ನಮ್ belagavi ನಾಗ ಮಳಿನ ಮುಗಿವಲ್ತಲ್ಲ.
ನೋಡ್ರಿ ಇಲ್ಲಿ.
ಆ.
ನಾ ಹೆಂಗ್ ತೋರ್ಸಾಕತ್ತಿ.
ಹಿಂಗಂತ ಹಿಂಗ್ ಹಿಡ್ಕೊಂಡ್ ನನ್ ಫೋನ್ ಹಿಂಗ್ ಮಾಡತ್ತಾನ.
ಯಾಕಂದ್ರ ಅದ್ ಒಮ್ಮೆ ಹಿಂಗ್ ತಿರ್ಗಿಸಾಕ ಬರಲ್ಲ, ಮತ್ ರೆಕಾರ್ಡಿಂಗ್ ಬಂದ್ ಮಾಡಿ ಮಾಡಾಕ್ ಬೇಕಲ್ಲ.
Okay okay okay.
ಅದೇ ಸಂಬಂಧ ಹಂಗ್ ಮಾಡಿದ್ನಿ. ಮಳಿ ಬಾಳ ಐತಿ, ಮಳ್ಯಾಗ ನಾವು ಹೊಂಟೇವಿ.
ಒಂದ ಫಂಕ್ಷನ್ ಹೊಂಟೇವಿ.
ಹಾ, ಹೋಗ್.
ಏನ್ ಇನಾಗ್ರೇಷನ್ ಅಂತಾರಲ್ಲ.
ನಂಗೂ ಗೊತ್ತಿಲ್ಲ ಸೌಕಾರ, ಫಸ್ಟ್ ಟೈಮ್ ಹೊಂಟೇನಿ.
ನಾನು ಹೌದಪ್ಪಿ, ಫಸ್ಟ್ ಟೈಮ್ ಹೋಗೋದು. ನನ್ ಮಗಳು ನಾನು ರಾಹುಲ್ ಹೊಂಟೋಗೋದು ಫಸ್ಟ್ ಟೈಮ್ ಫಂಕ್ಷನ್ ಅಲ್ಲ ರಾಹುಲ?
ಹಾ ಬೈ, ಇಲ್ಲೇನ್ ಮಾಡಾಕತ್ತಾರ?
ಏಯ್, ಸೌಂಡ್ ಬಾಳ ಐತನು.
ಇಲ್ಲೇನ್ ಮಾಡಾಕತ್ತಾರ?
ಎಲ್ಲಿ? ಇಲ್ಲಿ ಮೇ ಬಿ ಅಲ್ಲಿ ಗಣಪತಿ ಇಲ್ಲಿ ಇದನ್ನ ಹಾಕಂತಿರ್ಬೇಕು, welcome board.
ಆಯ್ತ್.
Now bringing you its latest innovation, another milestone in our city's tech story. ये सिर्फ लॉन्च नहीं है, ये belagavi. 5, 4, 3, 2, 1.
Founder of Motorized, and today I'll be event.
ಬರ್ರಿಪ್ಪ ಎಲ್ಲಾರು ತಿನ್ನೋಣ.
ತಿಂದಾದ್ಮೇಲೆ ಕರೆ ಆತ ನೋಡ್ರಿ ಮಗ.
ಸೊ ಈಗ ನಾವು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡ್ ಬಂದು ನೀವು ನೋಡ್ರಿ ಹೆಂಗ್ ಹೆಂಗ್ ಆತಂತೇಳಿ. ಅಲ್ಲಿ ನೋಡಿದ್ರಿ ನಮ್ಮ ಪವನ್ ಅಣ್ಣ ಅಲ್ಲಿ ಕ್ಯಾಮ್ರಾ ಮುಂದೆ ನಿಂತ್ಕೊಳ್ಳಿ ಗ ಮ ತ ಸ ಎಲ್ಲ ಮಾಡ್ಬಿಟ್ಟ.
ಏನೇನಾತಂತೇಳಿ. ಕ ಮ ತ ಸ ಅಂತಂತೀಯಲ್ಲೋ.
ಅಂದ್ರೆ ಸ್ಟಾರ್ಟಿಂಗ್ ಒಂದ್ ಎರಡ್ ಸಲ ಮಾಡಿದ, ಆಮೇಲೆ ಕರೆಕ್ಟ್ ಆಗಿ ಹೇಳಿದ.
ಹಾ ಹಾ ಹಾ
ಬಟ್ ಅವ ರಿಯಲ್ ರಿವ್ಯೂ ಕೊಟ್ಟಾನ ಅನಸ್ತೈತಿ.
ಹಾ, ಹೌದೌದು.
ಹೌದು, ರಿಯಲ್ ಕೊಟ್ಟಾನ.
ಹಾ,
ಏನೋ ಹಿಂಗ ಹೇಳ್ಬೇಕಂತ ಹೇಳಿಲ್ಲ.
ಮತ್ತೆ ಕರೇನ ಪ್ರೌಡ್ ಫೀಲ್ ಆಕೈತಿ ನಮ್ belagavi ದಾಗನು ಇಷ್ಟ ಟೆಕ್ ರೆವಲ್ಯೂಷನ್ ಆಗತೈತಲ್ಲ ಅನ್ನೋದು belagavi ದವ್ರಿಗೆ ನಮಗ ಪ್ರೌಡ್ ಫೀಲ್ ಅದ ಹೇಳ್ಬೇಕಂತಂದ್ರ.
belagavi ಅಂತ ಆಗತೈತಿ. ಹಾ ಸರಿನಾ. ಇದು ಏನದ ಪವರ್ ಬ್ಯಾಂಕ್ ಏನದ?
ಅಲ್ಲ, ಅದಕ್ಕೆ ಏನಂತಾರ ಆಕ್ಚುಲಿ ಅಂತಂದ್ರ ಮ್ಯಾಕ್ಸೇಫ್ ಅಂತಾರ ಅದಕ್ಕ.
ಹಾ ಖರೆ.
ಅಂದ್ರ ವೈರ್ಲೆಸ್ ಚಾರ್ಜರ್ ಹೇಳ್ಬೇಕಂದ್ರ ನಮ್ಮ ಸರಳ ಲ್ಯಾಂಗ್ವೇಜ್ ನಾಗ ಹೇಳ್ಬೇಕ ವೈರ್ಲೆಸ್ ಚಾರ್ಜರ್.
ಹಾ
ಎಲ್ಲಾ ದೊಡ್ಡ ದೊಡ್ಡ ಎಂತ ಫೋನಿಗೆ, ಫ್ಲಾಗ್ಶಿಪ್ ಫೋನಿಗೆ ಹತ್ತೈತಿ.
ವೈರ್ಲೆಸ್ ಚಾರ್ಜರ್. ಹಾ ಅದೇನೇನೋ ಅಂದ್ರಿ, ಬಟ್ ನನಗ ಅಷ್ಟ್ ಕರೆಕ್ಟ್ ಆಗಿ ಯಾಕೆ ಬರಂಗಿಲ್ಲ.
ಹ್ಮ್ ಹ್ಮ್
ನಮ್ಮ ಭಾಷೆದ ನಿಮ್ ಪವರ್ ಬ್ಯಾಂಕ್.
ತುಟ್ಟಿ ತುಟ್ಟಿ ಫೋನಿಗೆ ಹತ್ತೈತ್ ನೋಡ್ರಿ, ವೈರ್ ಇರ್ಲಾರ್ದ, ವೈರ್ ಇರ್ಲಾರ್ದ.
ಹಾ ಅದ ಪವರ್ ಬ್ಯಾಂಕ್ ರೀ ಅದ. ಪವರ್ ಬ್ಯಾಂಕ್ ವೈರ್ಲೆಸ್ ಚಾರ್ಜರ್ ಅಂತ ಅದ.
ಹಾ,
ಸೊ ಅದನ್ನ ತಗೋಬೇಕಂತಂದ್ರ ನೀವು ಅವ್ರ ನಂಬರ್ ಇವ್ರ ರೀಲ್ನಾಗ ಹಾಕಿರ್ತಾನ ಅನ್ಸುತ್ತೆ.
ಇಲ್ಲ ಇಲ್ಲ ಇಲ್ಲ, ಅವ್ರದೊಂದ್ ವೆಬ್ಸೈಟ್ ಐತಿ, ಅದನ್ನ ನಿನ್ನ ಡಿಸ್ಕ್ರಿಪ್ಷನ್ ಲಿಂಕ್ ನಾಗೂ ಹಾಕಿರುವಂತ ನೀ.
ಹಾ ಆಯ್ತು, ನಾ ಹಾಕಿರ್ತೇನ್ರಿ. ಅಲ್ಲಿ ಹೋಗಿ ಅವ್ರಿಗೆ ಮೆಸೇಜ್ ಮಾಡ್ರಿ, ಹೋಮ್ ಡೆಲಿವರಿ ಹಾಕೈತಿ.
ಆಕೈತಿ. S.
Hi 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 hi. ಯಾಕೆ ಇಲ್ಲ ಯಾಕೆ ನಿಂತಿದ್ದಿ?
ಏನಿಲ್ಲ, ನೀ ಬರಾಕತ್ತಿದ್ದಿಲ್ಲ ಅದು.
ಗಾಡಿ ಚಾಲು ಮಾಡು,
ಅಭಿವೃದ್ಧಿ
ಗಾಡಿ ಚಾಲು ಮಾಡು.
ಅಭಿವೃದ್ಧಿಗೆ ಬೇಡ. ಅದ ಗಾಡಿ ಒಂದ್ ಸ್ವಲ್ಪ ಹಿಂಗ ಅದ್ ಏನಾಗತೈತಿ, ನಾ ಗಾಡಿ ಹೊಡ್ಯಾಕ್ ಬರುದಿಲ್ಲ ನಂಗೆ.
ಹಾ
ಹೊಡ್ಯಾಕ್ ಬರೋ ಅದಕ್ಕೆ ಚಾಲು ಮಾಡುವಲ್ ನಾನು.
ಅಂದ್ ದೂಸ್ಕೊಂಡ್ ಹೋಗೋಣ ಈಗ.
ಪೆಟ್ರೋಲ್ ಖಾಲಿ ಆಗೈತ ಬೈ.
ಇದನ್ನ ಹೇಳ, ನಾ ಅಲ್ಲಿಂದ್ರ ಇಲ್ಲಿ ಮಟ ನಡ್ಕೊಂತ ಬನ್ನಿ.
ಅಲ್ಲ, ಬೆಳಗ್ಗೆ ಮನ್ಯಾಗ ರೊಕ್ಕ ಕೊಟ್ಟಾರ ಪೆಟ್ರೋಲ್ ಹಾಕಿಸ್ಕೊಂಡು ಹೋಗಂತಲ್ಲ, ನಂದು ತಿಂಡಿ ಪೆಟ್ರೋಲ್ ಹಾಕ್ಸೋದ್ಲೆ ಬಂದೇನಿ, ಇಲ್ಲಿ ಬಂದ್.
ನಡಿ, ಪೆಟ್ರೋಲ್ ಪಂಪ್ ಮಟ ದೂಸ್ಕೊಂತ ಹೋಗೋಣ ಈಗ. ಏನ್ ಮಾಡತ್ತಿಲಿ? ಏನ್ ಮಾಡತ್ತಿ?
ಆ ಜಿಜ್ಜಿಗೆ ಅಂದ್ರ
ಅದಕ್ಕೆ ಏನ್ ಮಾಡತ್ತಿ?
ಇವ್ರ ಮನಿಗ್ ಬಂದಾಗೊಮ್ಮೆ ಇದ್ರ ಇದ್ರ ಜೊತೆ ಆಟ ಆಡೋದು. ನಾ ಯಾಕಡೆ ಬರ್ತಾನ ಆ ಕಡೆ ತಿರುಗ್ತದಲ್ಲ. ನಾನ್ ತೋರಿಸ್ಬೇಡ, ಅದನ್ ತೋರ್ಸ.
ಅದ್ನ ತೋರ್ಸಾಕತ್ತೆ ನಾವು. ಸಣ್ಣ ಹುಡುಗರ್ಗಿಂತ ಹತ್ತತ್ ಮಾಡ್ತೀನಿ ನೋಡಿ.
ಏನ್ ಮಾಡುದು? ನಿನ್ನಂತ್ರ ನಿನ್ ಜೊತೆ ಅಂತ್ರ ಮಾತಾಡ್ಸಕ್ ಆಗುದಿಲ್ಲ.
ಹಾ ಯಾಕ, ನಾ ಏನ್ ಮಾಡ್ತೀನಿ, ತಿಂತೇನೆ ನಿನ್ನ?
ತಲಿ ಇದನ್ ಮಾಡ್ತಿ.
ಸೊ ಈ ವ್ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಹಂಗಾಗಿ ಕಮೆಂಟ್ನು ಮಾಡ್ರಿಪ್ಪ. ಬಾಯ್ ಬಾಯ್.